Hi friends, welcome to my channel Stories by Indira. ಎಲ್ಲರೂ ಹೆಂಗದ್ರಿ? ಆರಾಮದಿರ? ಆರಾಮದಿರ ಅಂತ ಅನ್ಕೊತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ವಿಶೇಷ ಅಂತಂದರೆ, ಈ ವರ್ಷದ ಕೊನೆ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಈ ವಿಡಿಯೋದಲ್ಲಿ ಏನೇನು ಮಾತಾಡ್ತೀನಿ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನೀವು ನೋಡೋಕೆ ತಯಾರಿದ್ರಲ್ಲ, ಮತ್ತೆ ತಡ ಮಾಡೋಣ, ನಡೀರಿ ಹೋಗೋಣ. ಚಲೋ ಫ್ರೆಂಡ್ಸ್, ಈ ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ಮತ್ತು ನಂದು ವಿಡಿಯೋ ಈ ವರ್ಷದ್ದು ಕೊನೆಯ ದಿನದ್ದು ಕೊನೆಯ ವಿಡಿಯೋ ಇದು. ಹಾಗಾಗಿ ಯಾವ್ಯಾವ ಊರಿಂದ ನೋಡ್ತಾ ಇದ್ದೀರಾ ಎಲ್ಲರೂ ಕಮೆಂಟ್ ಮೂಲಕ ತಿಳಿಸಿ ನನಗೆ. ನನಗೆ ನೋಡೋ ಕುತೂಹಲ ಇದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಮತ್ತು ಫ್ರೆಂಡ್ಸ್, 2025 ಎಲ್ಲ ಕಹಿ ಘಟನೆಗಳನ್ನು ಮರೆತು 2026ರಲ್ಲಿ ಎಲ್ಲ ಸಿಹಿ ಘಟನೆಗಳನ್ನು ತಗೊಂಡು ಹೋಗಿ. ನಮ್ಮ ಜೀವನದಲ್ಲಿ ಪ್ರತಿಯೊಬ್ಬರೂ ಕೂಡ ಒಂದಲ್ಲ ಒಂದು ಪಾಠ ಕಲಿಸೇ ಕಲಿಸ್ತಾರೆ. ಅದನ್ನು ನಾವು ಯಾವ ರೀತಿ ತೊಗೊತೀವಿ ನಮ್ಮ ಕಡೆ ಬಿಟ್ಟಿದ್ದು, ತೊಗೊಳ್ಳೋದು ಬಿಡೋದು ನಮ್ಮ ಕೈಯಲ್ಲಿದೆ. ನನಗೆ ಇವತ್ತು ಆದ ಅನುಭವದಲ್ಲಿ ದೇವರು ನಮಗೆ ಮುನ್ಸೂಚನೆ ಕೊಡಬೇಕನ್ನೋದಿದ್ದರೆ ಯಾರ್ದಾದ್ರೂ ಮುಖಾಂತರದಿಂದ ತಲುಪೇ ತಲುಪಿಸ್ತಾನೆ. ಮತ್ತು 2025ರಲ್ಲಿ ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ನೀವೆಲ್ಲರೂ ಸಪೋರ್ಟ್ ಮಾಡಿದ್ದೀರಾ. ಟೈಮ್ ತೆಗೆದು ನೋಡಿ ನನಗೆ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿದ್ದೀರಾ. ತುಂಬ ತುಂಬ thank you ನಿಮ್ಮೆಲ್ಲರಿಗೂ. ನನ್ನ ಕಡೆಯಿಂದ ಎಲ್ರಿಗೂ ಧನ್ಯವಾದಗಳು. ಮತ್ತು ನನಗೆ ಹೀಗೆ ಸಪೋರ್ಟ್ ಮಾಡಿದರೆ ಒಳ್ಳೆಯದು. ನನಗೆ ನಿಮ್ಮೆಲ್ಲರ ಕಡೆಯಿಂದ ಸಪೋರ್ಟ್ ಬೇಕೇ ಬೇಕು. ಹಾಗಾಗಿ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ. ನಾನು ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನು ಹಾಕ್ತೀನಿ ನಾನು ನಿಮ್ಮೆಲ್ರಿಗೂ. ನೀವೆಲ್ಲ ನೋಡಿ ಎಂಜಾಯ್ ಮಾಡಿ ವಿಡಿಯೋನೆಲ್ಲ. ನಾನು ರೀಲ್ಸನ್ನು ಹಾಕ್ತಾ ಇರ್ತೀನಿ, ಅದನ್ನು ನೋಡಿ ಎಂಜಾಯ್ ಮಾಡಿ. ನಂದು ಹಾಬಿ ಅದೆಲ್ಲ, ಹಾಗಾಗಿ ನಾನು ಮಾಡ್ತಾ ಇದ್ದೀನಿ. ನಿಮ್ಮದೆಲ್ಲ ಸಪೋರ್ಟ್ ಬೇಕೇ ಬೇಕು. ನಿಮ್ಮ ಸಪೋರ್ಟ್ ಇರಲಿಲ್ಲ ಅಂದ್ರೆ ನಾನು ಏನೂ ಮಾಡೋಕ್ಕಾಗಲ್ಲ. ನಿಮ್ಮ ಸಪೋರ್ಟ್ ಬೇಕು. ನಿಮ್ಮ ಫ್ಯಾಮ್ಲಿಗೆ, ನಿಮ್ಮ ಫ್ರೆಂಡ್ಸ್ಗೆ ಎಲ್ರಿಗೂ ಶೇರ್ ಮಾಡಿ. ಆದಷ್ಟು ನನಗೆ ಎತ್ತರವಾಗಿ ಬೆಳೆಸಿ. ನಿಮ್ಮ ಕಡೆ ಇದೆ ಅದು. ನಾನು ಮುಂದೆ ಬರೋದಕ್ಕೆ ನಿಮ್ಮದು ಸಪೋರ್ಟ್ ಬೇಕೇ ಬೇಕು. ಹಾಗಾಗಿ ನಿಮ್ಮನ್ನು ಕೇಳ್ತಾ ಇದ್ದೀನಿ ನಾನು. ಆಲ್ರೆಡಿ ಸಪೋರ್ಟ್ ಮಾಡಿದವರೆಲ್ರಿಗೂ thank you. ಮುಂದೆ ಮಾಡೋರಿಗೂ thank you ಹೇಳ್ತಾ ಇದ್ದೀನಿ ನಾನು. ಮತ್ತು ನೆಕ್ಸ್ಟು ಇಯರಲ್ಲಿ ನಾನು ಒಳ್ಳೊಳ್ಳೆ ವೀಡಿಯೋಸ್ ಹಾಕ್ತೀನಿ ನಿಮಗೆ ನಾನು. ನೀವೆಲ್ಲರೂ ನೋಡಿ ಅದನ್ನು ಖುಷಿ ಪಡಿ. ನನ್ನ ಚಾನಲ್ ಇನ್ನೂ ಯಾರೇನೋ ಹೊಸಬ್ರು ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ನಾನು. ಈ ವರ್ಷದ ಕೊನೆಯದ್ದು ನಾನು ಓಕೆ, ಟಾಟಾ, ಬಾಯ್ ಬಾಯ್ ಅಂತ ಹೇಳ್ತೀನಿ. ಮತ್ತು ನೆಕ್ಸ್ಟ್ ಇಯರ್ದಲ್ಲಿ ಹೊಸ ಜೀವನ ಪ್ರಾರಂಭ ಮಾಡೋಣ. ಕಹಿಯೆಲ್ಲ ಮರೆತು ಹೊಸ ಜೀವನಕ್ಕೆ ಕಾಲಿಡೋಣ ಅಂತ ಹೇಳ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಯಾವಾಗಲೂ ದೇವರು ಹೀಗೆ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ತೀನಿ ನಾನು. ಎಲ್ಲರೂ ಸುಖ ಸುಖವಾಗಿರೋಣ, ಎಲ್ಲರೂ ನಗ್ನಗ್ತಾ ಇರೋಣ. ಸ್ಮೈಲ್ ಇದ್ರೇ ಎಲ್ಲನೂ ಜೀವನ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಗ್ನಗ್ತಾ ಇರಿ, ನಗಿಸಿ. ನೀವು ನಗಿ, ಬೇರೆಯವ್ರಿಗೂ ನಗಿಸಿ. ಕಷ್ಟದಲ್ಲಿರೋರಿಗೆ ಹೆಲ್ಪ್ ಮಾಡಿ. ನೀವು ಕಷ್ಟದಲ್ಲಿದ್ದವರಿಗೆ ನೀವು ಹೆಲ್ಪ್ ಮಾಡಿ.
ನೀವು ಹೆಲ್ಪ್ ಮಾಡಿದವರು ನಿಮ್ಮನ್ನು ನೆನೆಸ್ಬೇಕು. ನಿಮ್ಗೆ ಯಾರು ಕಷ್ಟದಲ್ಲಿದ್ದಾಗ ನಿಮ್ಗೆ ಹೆಲ್ಪ್ ಮಾಡಿದ್ದಾರೆ, ನೀವು ಅವ್ರನ್ನ ನೆನೆಸಿ, ಅವ್ರನ್ನ ಕೈ ಬಿಡಬೇಡಿ, ನೆನೆಸಿ ಮಾತಾಡಿಸಿ. ಅದನ್ನು ನಾನು ಹೇಳ್ತೀನಿ. ಇವತ್ತು ನಾಳೆ ಎಲ್ಲರೂ ಯಾರ್ಯಾರು ಹೆಲ್ಪ್ ಮಾಡಿರ್ತಾರೆ, ಕೆಲವು ಜನ ಅಂದರೆ ಎಲ್ರಿಗೂ ಹೇಳೋದಿಲ್ಲ ನಾನು, ಕೆಲವು ಜನ ಅದನ್ನು ನೆನಪಲ್ಲಿ ಇಟ್ಕೊಂಡು ಅವ್ರನ್ನ ಪೂಜಿಸ್ತಾರೆ. ಕೆಲವೊಬ್ಬರು ಮರ್ತು ಬಿಡ್ತಾರೆ. ಮರ್ತವ್ರಿಗೆ ಏನು ಮಾಡೋಕ್ಕಾಗಲ್ಲ, ಜೀವನನೇ ಇಷ್ಟ ಅಂಥೇಳಿ ಅವ್ರಿಗೆ ಬಿಟ್ಟು ಬಿಡಬೇಕಷ್ಟೇ ನಾನು ಹೇಳ್ತಾ ಇರೋದು. ಓಕೆ, ಮತ್ತು ನೆಕ್ಸ್ಟ್ ಇಯರ್ ಸಿಗೋಣ ಒಳ್ಳೊಳ್ಳೆ ವಿಡಿಯೋ ಜೊತೆ. Smile, tata, bye bye, take care.